Hi guys, welcome back to arun sindhu 5391 YouTube channel. ಇವತ್ತಿನ ವಿಡಿಯೋ ಬಂದು ನಿಂಬೆಹಣ್ಣಿನ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡೋಣ ಬನ್ನಿ. ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ 20 ನಿಂಬೆಹಣ್ಣನ್ನು ತೊಗೊಂಡು ಈ ರೀತಿ ಟಬ್ಬಲ್ಲಿ ಹಾಕ್ಕೊಂಡು ನಿಂಬೆಹಣ್ಣು ಮುಳುಗೋ ಅಷ್ಟು ನೀರನ್ನು ಹಾಕಿ ವಾಶ್ ಮಾಡ್ಕೊತಾ ಇದ್ದೀನಿ. ವಾಶ್ ಮಾಡಿದ್ದಾದಮೇಲೆ ಎಲ್ಲ ನಿಂಬೆಹಣ್ಣನ್ನು ಸಪ್ರೇಟು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ನಿಂಬೆಹಣ್ಣೆಲ್ಲ ಸಪ್ರೇಟು ಪ್ಲೇಟಿಗೆ ಹಾಕ್ಕೊಂಡಿದ್ದಾಯಿತು. ನೆಕ್ಸ್ಟು ಒಂದು ಒಳ್ಳೆ ಕಾಟನ್ ಟವೆಲ್ ತೊಗೋಬೇಕು, ಇಲ್ಲ ಅಂತಂದರೆ ಒಂದು ಕಾಟನ್ ಕರ್ಚಿಫ್ ತೊಗೊಂಡು ಈ ರೀತಿ ಒಂದೊಂದಾಗಿ ನಿಂಬೆಹಣ್ಣನ್ನು ಒರೆಸ್ಕೊಂಡು ಇಡಬೇಕು ಬೇರೆ ಪ್ಲೇಟಲ್ಲಿ. ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕಬೇಕಾದ್ರೆ ಕೈ ಪೂರ್ತಿ ಡ್ರೈ ಆಗಿರಬೇಕು, ನೀರಿನ ಅಂಶ ಎಲ್ಲೂ ಕೂಡ ಇರಬಾರ್ದು. ನಿಂಬೆಹಣ್ಣಾಗಲಿ ಕೈ ಆಗಲಿ ಯೂಸ್ ಮಾಡಿರುವ ಚಾಕ ಮತ್ತು ಮಣೆನಲ್ಲಾಗಲಿ ನೀರಿರಬಾರ್ದು, ಪೂರ್ತಿಯಾಗಿ ಡ್ರೈ ಆಗಿರಬೇಕು. ನೀರೇನಾದರೂ ಇತ್ತು ಅಂತಂದರೆ ಪೂರ್ತಿ ಉಪ್ಪಿನಕಾಯಿ ಕೆಟ್ಟೋಗ್ಬಿಡುತ್ತೆ, ಎಲ್ಲ ಫಂಗ್ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ದು ಏನೇ ಬೇರೆ ಕೆಲಸ ಇದ್ರೂ ಫಸ್ಟ್ ಅದನ್ನು ಮಾಡಿಕೊಂಡು ಫ್ರೀ ಇದ್ದಾಗ ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕೋದು ಬೆಟರು. ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ನಾನಿಲ್ಲಿ ಒರೆಸ್ಕೊಂಡು ಇಡ್ತಾ ಇದ್ದೀನಿ. ಎಲ್ಲ ನಿಂಬೆಹಣ್ಣನ್ನು ಒರೆಸಿಟ್ಕೊಂಡಿದ್ದಾಯಿತು. ಈ ಚಳಿಗಾಲದಲ್ಲಿ ನಿಂಬೆಹಣ್ಣಿನ ರೇಟು ಸಖತ್ತಂದರೆ ಸಖತ್ತು ಕಡಿಮೆ ಇರುತ್ತೆ. ಈ ಟೈಮಲ್ಲಿ ನಾವು ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡಿಟ್ಕೊಂಡ್ರೆ ಒಂದು 5-6 ತಿಂಗಳಂತೂ ಬಂದೇ ಬರುತ್ತೆ. ಮತ್ತು ಕಟ್ ಮಾಡೋಕ್ಕೆ ತಗೊಂಡಿರ್ತೀರಲ್ಲ ಚಾಕು, ಮಣೆ ಎಲ್ಲದನ್ನು ನೀಟಾಗಿ ಒರೆಸಿ, ನೀರು ಇಲ್ದಂಗೆ ಒರೆಸಿ ಇಟ್ಕೋಬೇಕು. ಮತ್ತು ಅದೇ ಮಣೆಯಲ್ಲಿ ನಿಂಬೆಹಣ್ಣುಗಳನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಅರ್ಧ ಭಾಗ ಮಾಡಿಬಿಟ್ಟು ನಾಲ್ಕು ನಾಲ್ಕು ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಿಂಬೆಹಣ್ಣುಗಳನ್ನು. ಮತ್ತು ಎಲ್ಲ ನಿಂಬೆಹಣ್ಣನ್ನು ಇದೇ ಥರ ಬೀಜ ತೆಗೆದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಎಷ್ಟು ನಿಂಬೆಹಣ್ಣು ತೊಗೊಂಡಿದ್ನ ಅಷ್ಟೂ ಪೂರ್ತಿಯಾಗಿ ಕಟ್ ಮಾಡಿಕೊಂಡು ಈ ರೀತಿ ಬೀಜನೂ ಮತ್ತು ನಿಂಬೆಹಣ್ಣುಗಳನ್ನು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ನಿಂಬೆಹಣ್ಣು ಪೀಸಸ್ಸಿಗೆ ಉಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಡಬ್ಬವನ್ನು ತಗೊಂಡು ಕಟ್ ಮಾಡಿರುವಂತಹ ಎಲ್ಲ ನಿಂಬೆಹಣ್ಣಿನ ಪೀಸಸ್ನ ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ಉಪ್ಪಿನಕಾಯಿ ಸ್ವಲ್ಪನೂ ಕಹಿ ಇಲ್ಲದೆ ಚೆನ್ನಾಗಿ ಸ್ವೀಟ್ ಸ್ವೀಟಾಗಿ ಹುಳಿ ಹುಳಿಯಾಗಿ ಬೇಕು ಅಂತಂದರೆ ಈ ರೀತಿ ನಿಂಬೆಹಣ್ಣಿನಲ್ಲಿರುವ ಎಲ್ಲ ಬೀಜಗಳನ್ನು ಸಪ್ರೇಟ್ ಮಾಡಬೇಕು. ನೀವು ಒಂದು ಬೀಜ ಬಿಟ್ಟಿದ್ದೀರಾ ಅಂತಂದರೆ ನಿಂಬೆಹಣ್ಣು ಉಪ್ಪಿನಕಾಯಿ ತುಂಬ ಕೆಟ್ಟೋಗುತ್ತೆ, ಅಂದರೆ ಕಹಿ ಕಹಿ ಬರುತ್ತೆ. ಆವಾಗಲೇ ನಿಂಬೆಹಣ್ಣು ಕಟ್ ಮಾಡ್ಕೋಬೇಕಾದ್ರೆ ಒಂದಷ್ಟು ಬೀಜ ತೆಗ್ದಿದ್ದೆ, ಇವಾಗ ಕ್ರಾಸ್ ಚೆಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗಲೂ ಕೂಡ ಒಂದೆರಡು ನಿಂಬೆಹಣ್ಣು ಸಿಕ್ಕಿದೆ ನೋಡಿ. ಈ ರೀತಿ ಒಂದು ನಿಂಬೆಹಣ್ಣು ಬೀಜನೂ ಇರಬಾರ್ದು, ಅಷ್ಟು ಕ್ಲೀನಾಗಿ ನೋಡಿಕೊಂಡು ಉಪ್ಪಿನಕಾಯಿ ಹಾಕೋಬೇಕು. ಒಂದು ಜಾಮೂನ್ ಬಟ್ಲದಲ್ಲಿ ಅರ್ಧದಷ್ಟು ನಾನು ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಮೇಲೆ ನೀವು ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪನೇ ಕ್ವಾಂಟಿಟಿನಲ್ಲಿ ನೀವು ಉಪ್ಪಿನಕಾಯನ್ನು ಮಾಡ್ಕೊತಾ ಇರೋದ್ರಿಂದ ಸ್ವಲ್ಪನೇ ಹಾಕ್ಕೊಳ್ತಾ ಇರೋದು. ಸಣ್ಣ ಉಪ್ಪಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಲ್ಲುಪ್ಪಾದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ.
ಕ್ವಾಂಟಿಟಿಗೆ ನೋಡಿಕೊಂಡು ಹಾಕ್ಕೊಳ್ಳಿ, ರುಚಿನೂ ಚೆನ್ನಾಗಿರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ, ಕೆಡೋದೆಲ್ಲ ಏನೂ ಇರೋದಿಲ್ಲ. ಮತ್ತು 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿ ಅಂತಂದರೆ ನಮ್ಮ ಮನೆಯವರಿಗಂತೂ ತುಂಬಾ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ಫಸ್ಟ್ ಕೇಳೋದೇ ಅವರು ಊಟದ ಜೊತೆಗೆ ಉಪ್ಪಿನಕಾಯಲ್ಲಿ ಉಪ್ಪಿನಕಾಯಲ್ಲಿ ಅಂತ ಕೇಳ್ತಿರ್ತಾರೆ. ಸೊ ಅವರಿಗೋಸ್ಕರ ಈ ಒಂದು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡಿದ್ದಾಯಿತು ನೋಡಿ, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡೋದು ಒಂದು ವಿಧಾನ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಕೂಡ ಚೆನ್ನಾಗಿ ಕಳಿಯುತ್ತೆ. ಈಗ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಪಿಂಗಾಣಿ ಜಾಡಿ ಇದ್ದರೆ ಪಿಂಗಾಣಿನಲ್ಲೂ ಹಾಕ್ಬೋದು, ಗ್ಲಾಸಿನ ಜಾಡಿ ಇದ್ದರೆ ಅದರಲ್ಲೂ ಹಾಕ್ಬೋದು, ತೊಂದರೆ ಏನಿಲ್ಲ. ಮಿಕ್ಸ್ ಮಾಡಿರುವ ಪೀಸಸ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಹಾಕ್ಕೊಂಡು ಬಾಕ್ಸನ್ನು ಕ್ಲೋಸ್ ಮಾಡಿ 3 ದಿನಗಳ ಕಾಲ ಅಷ್ಟು ಇದು ಕಳೆಯೋದಕ್ಕೆ ಬಿಡಬೇಕು. 3 ದಿನದ ನಂತರ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ನಾವು ಉಪ್ಪು ಮತ್ತು ಅರಿಶಿನ ನಿಂಬೆಹಣ್ಣಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾದ್ರೆ ಒಂದು ಒಳ್ಳೆ ಪರಿಮಳ ಬರುತ್ತೆ. ಆ ಪರಿಮಳ ಬಂದ್ರೇ ನಾವೇನು ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿದ್ವಲ್ಲ, ಅದು ಸರಿಯಾದ ಪ್ರಮಾಣದಲ್ಲಿ ಹಾಕಿದ್ದೀವಿ ಅಂತೇಳಿ. 3 ದಿನ ನಿಂಬೆಹಣ್ಣನ್ನು ಕಳಿಯೋಕ್ಕೆ ಬಿಟ್ಟಾದಮೇಲೆ ನಾನಿಲ್ಲಿ ತೋರಿಸ್ತಾ ಇರೋದು. ಫಸ್ಟಿಗೆ ಬಾಣಲಿಯನ್ನು ಇಟ್ಟು ಸ್ಟವ್ ಆನ್ ಮಾಡ್ಕೊತಾ ಇದ್ದೀನಿ. ಬಾಣಲಿ ಬಿಸಿ ಆಗ್ತಾ ಇದ್ದಂಗೆ ಒಂದು ಬಟ್ಲದಷ್ಟು ನಾನಿಲ್ಲಿ ಬೆಲ್ಲವನ್ನು ಹಾಕ್ಕೊತಾ ಇದ್ದೀನಿ. ಬೆಲ್ಲನ ಕರಗಿಸಿ ನಿಂಬೆಹಣ್ಣನ್ನು ಹಾಕ್ಕೊತೀನಿ. ಕೆಲವರು ನಿಂಬೆಹಣ್ಣು ಮತ್ತು ಬೆಲ್ಲ ಜೊತೆಗೆ ಎರಡನ್ನೂ ಮಿಕ್ಸ್ ಮಾಡಿ ಬೇಯಿಸ್ಕೊತಾರೆ. ನಾನು ಆ ಥರ ಮಾಡ್ಕೊತಿಲ್ಲ. ಫಸ್ಟು ಬೆಲ್ಲನ ಕರಗಿಸ್ಕೊಂಡು ನೆಕ್ಸ್ಟು ಕಳಿಯೋಕ್ಕೆ ಇಟ್ಟಂಥ ನಿಂಬೆಹಣ್ಣನ್ನು ಹಾಕ್ಕೊಂಡು ಕುದಿಸ್ಕೊತೀನಿ. ಒಂದು ಲೋಟದಷ್ಟು ನೀರನ್ನು ತಗೊಂಡು ಪೂರ್ತಿಯಾಗಿ ಹಾಕಿ ಬೆಲ್ಲನ ಕರಗಿಸ್ಕೊತೀನಿ. ಹಿಂಗೆ ಮಾಡೋದ್ರಿಂದ ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಏನಾದರೂ ಇತ್ತು ಅಂದರೆ ನಾವು ಸೋಸ್ಕೊಂಡು ಕಸ ಕಡ್ಡಿ ಎಲ್ಲ ತೆಗೆದು ನಾವು ಮತ್ತೆ ಇದನ್ನು ಬಳಸ್ಬೋದು. ಬೆಲ್ಲನ ಈ ರೀತಿ ಮಿಕ್ಸ್ ಮಾಡಿಕೊಂಡು ಪೂರ್ತಿ ಬೆಲ್ಲ ಕರಗೋದಕ್ಕೆ ಬಿಡಬೇಕು. ಬೆಲ್ಲ ಕರಗಿದೆ, ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪನೂ ಕಸ ಕಡ್ಡಿ ಅಂಥದ್ದೇನು ಕಾಣ್ತಾ ಇಲ್ಲ. ಉಪ್ಪಿನಕಾಯಿಗಂತಲೇ ಬೇರೆ ಬೆಲ್ಲ ತರಿಸ್ಕೊಂಡಿದ್ದೆ, ಚೆನ್ನಾಗಿದೆ, ಏನಂತ ಕಸ ಕಡ್ಡಿ ಏನೂ ಇಲ್ಲ. 3 ದಿನ ಆದಮೇಲೆ ಕಳಿಯೋಕ್ಕೆ ಬಿಟ್ಟಂಥ ನಿಂಬೆಹಣ್ಣಿನ ಬಾಕ್ಸನ್ನು ಓಪನ್ ಮಾಡ್ತಾ ಇರೋದು. ಕೆಲವರು 2 ದಿನ ಇಟ್ಕೊಂಡು ಬೇಗನೆ ಉಪ್ಪಿನಕಾಯಿನ ಹಾಕ್ಕೊತಾರೆ. ನಾನಿಲ್ಲಿ 3 ದಿನ ಇಟ್ಕೊಂಡು ಉಪ್ಪಿನಕಾಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣುಗಳೆಲ್ಲ ಮ್ಯಾರಿನೇಟ್ ಆದಮೇಲೆ ಸಾಫ್ಟ್ ಸಾಫ್ಟ್ ಅನಿಸುತ್ತೆ. ಅದು ಯಾವಾಗಲೂ ಉಪ್ಪಿನಕಾಯಿ ಹಾಕ್ತಿರೋರಿಗೆ ಗೊತ್ತೇ ಇರುತ್ತೆ. ನೀವು ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ರೆ ನಿಮಗೆ ಏನಂತ ಹೊಸ್ದಾಗಿ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಸತಿ ಟ್ರೈ ಮಾಡಿ ನೋಡಿ ಈ ಥರ. ನಿಂಬೆಹಣ್ಣು ಬೇಯಿಸ್ಕೊಳೋದಕ್ಕೆ ನಿಂಬೆಹಣ್ಣು ಬೆಲ್ಲ ಬಿಟ್ಟರೆ ಇನ್ನೇನು ಹಾಕೋದಿಲ್ಲ. ಪ್ಲೇಟ್ ಕ್ಲೋಸ್ ಮಾಡಿ ಉರಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ನಾನಿಲ್ಲಿ 3 ದಿನ ಅಷ್ಟು ಕಳಿಯೋಕ್ಕೆ ಬಿಟ್ಟಿದ್ದೆ, ಅದಕ್ಕೋಸ್ಕರ ನಾನಿಲ್ಲಿ ಒಂದು 5 ನಿಮಿಷ, ಒಂದು 6 ನಿಮಿಷ ಅಷ್ಟೇ ಬೇಯಿಸ್ಕೊತಾ ಇರೋದು. 2 ದಿನ ಕಳಿಯೋಕ್ಕೆ ಬಿಟ್ಟಿದ್ದರೆ ನಾವು ಒಂದು 15 ನಿಮಿಷ ಇಲ್ಲ ಒಂದು 10 ನಿಮಿಷ ಬೇಯಿಸ್ಕೋಬೇಕಾಗಿತ್ತು. ಇನ್ನೊಂದು ಸ್ಟೌವನ್ನು ಆನ್ ಮಾಡಿಕೊಂಡು ಉರಿಯೋದಕ್ಕೆ ಅಂತೇಳಿ ಒಂದು ಪ್ಯಾನನ್ನು ಇಟ್ಟು 2.5 ಸ್ಪೂನಷ್ಟು ನಾನು ಮೆಂತ್ಯಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಪಕ್ಕದಾಗೆ ನೋಡ್ತಾ ಇರ್ಬೋದು, ಮೆಂತ್ಯಕಾಳನ್ನು ಹುರ್ಕೊಳ್ಳೋದಕ್ಕೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೆ. ಕುದಿಯೋಕ್ಕೆ ಇಟ್ಟಂಥ ನಿಂಬೆಹಣ್ಣಿನ ಪ್ಲೇಟನ್ನು ಓಪನ್ ಮಾಡಿ ಬೆಂದಿದ್ದೆ ಇಲ್ಲ ಅಂತೇಳಿ ಒಂದ್ಸರಿ ನೋಡಿ, ಇನ್ನೂ ಬೆಂದಿರಲಿಲ್ಲ, ಮತ್ತು ಚೆನ್ನಾಗಿ ಬೇಯಲಿ ಅಂತೇಳಿ ಮತ್ತೆ ಕ್ಲೋಸ್ ಮಾಡಿ ಮತ್ತೆ ಮೆಂತ್ಯಕಾಳನ್ನು ಹುರ್ಕೊಳ್ತಾ ಇದ್ದೀನಿ. ಇವಾಗ ಇದು ಆಗಿದೆ, ನೋಡ್ತಾ ಇರ್ಬೋದು, ಕಲರ್ ಕೂಡ ಚೇಂಜ್ ಆಗಿದೆ ಮೆಂತ್ಯಕಾಳ್ದು. ಚೆನ್ನಾಗಿ ಚಟಪಟ ಅಂತ ಸಿಡಿಯುತ್ತೆ. ಅದನ್ನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಲ್ಲಿ 3 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಬೇಗನೆ ಚಟಪಟ ಅಂತ ಸಿಡಿಯುತ್ತೆ, ಒಂದೆರಡು ನಿಮಿಷದಲ್ಲೆಲ್ಲ ಚೆನ್ನಾಗಿ ಸಿಡಿಯುತ್ತೆ. ಉರಿನ ಕಮ್ಮಿ ಇಟ್ಕೊಂಡು ಬೇಗ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಇಲ್ಲ ಅಂತಂದರೆ ಕಿಚನ್ ಪೂರ್ತಿ ಸಾಸಿವೆನೇ ಆಗಿರುತ್ತೆ, ಅಷ್ಟು ಜೋರಾಗಿ ಚಟಪಟ ಅಂತೆಲ್ಲ ಸಿಡಿಯುತ್ತೆ. ಬೇಯಿಸೋದಕ್ಕೆ ಇಟ್ಟಂಥ ನಿಂಬೆಹಣ್ಣಿನ ಪ್ಲೇಟನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ, ಅಷ್ಟೇ ಕೂಡ ಬೆಂದಿದೆ. ಇಷ್ಟಾದರೆ ಸಾಕು. ಇನ್ನೂ ಜಾಸ್ತಿ ಬೇಯಿಸೋಕ್ಕೋದ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದು ತಣ್ಣಗಾಗ್ತಾ ಆಗ್ತಾ ಆಗ್ತಾ ತುಂಬ ಅಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಇಷ್ಟು ನೀರು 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 ಥರ ಇದ್ದರೆ ಸಾಕು. ಇದನ್ನು ಇವಾಗ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ. ಆವಾಗಲೇ ನಾವು ಸಾಸಿವೆ ಮತ್ತು ಜೀರಿಗೆ, ಸಾರಿ, ಮೆಂತ್ಯಕಾಳನ್ನು ಹುರ್ಕೊಂಡಿದ್ವಲ್ಲ, ತಣ್ಣಗಾಗಕ್ಕೆ ಅಂತೇಳಿ ಬಿಟ್ಟಿದ್ವಲ್ಲ, ಇವಾಗ ತಣ್ಣಗಾಗಿದೆ. ಅದು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ತುಂಬ ನೈಸಾಗಿ ಏನೂ ಬೇಡ, ಸ್ವಲ್ಪ ತರ್ತರ್ಕಾಗಿ ಮಿಕ್ಸಿಗೆ ಹಾಕೋಬೇಕು. ಇವಾಗ ಬೇಯಿಸಿರುವಂಥ ನಿಂಬೆಹಣ್ಣಿನ ಪಾತ್ರೆನ ಸೈಡಲ್ಲಿಟ್ಟು ಈಗ ಅದೇ ಒಲೆ ಮೇಲೆ ಒಂದು ಸಣ್ಣ ಬಾಣಲಿಯನ್ನು ಇಟ್ಟು ಒಂದು ಅರ್ಧ ಬಟ್ಲದಷ್ಟು ನಾನಿಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಬಂದು 2 ಸ್ಪೂನಷ್ಟು, ಅದು ದಪ್ಪ ಸಾಸಿವೆ ಬರುತ್ತೆ, ಅದನ್ನು ಹಾಕ್ಕೊಂಡಿರೋದು. ಸಾಸಿವೆ ಹಾಕೋ ವಿಡಿಯೋ ರೆಕಾರ್ಡ್ ಆಗಿಲ್ಲ, ಸಾರಿ, ಕ್ಷಮಿಸಿ. ನೆಕ್ಸ್ಟ್ ಹಾಕಿರೋದು ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಬಂದು 2 ಗಡ್ಡೆಯಷ್ಟು ಚಿಪ್ಪೆ ತೆಗೆದು ಜಬ್ ಜಬ್ರಂಗೆ ಸ್ವಲ್ಪ ಒತ್ತಿಟ್ಕೊಂಡು ಹಾಕ್ಕೊಂಡಿರೋದು. ಒಂದು 5-6 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ಹಾಕ್ಕೊಂಡಿರೋದು ಇದಿಷ್ಟೇ ಐಟಮು, ಬೇರೆ ಏನೂ ಹಾಕೋದಿಲ್ಲ. ನೀವು ಬೇಕಿದ್ದರೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು, ನಾನಿಲ್ಲಿ ಅದನ್ನು ಹಾಕ್ಕೊಳ್ತಾ ಇಲ್ಲ. ಇದಿಷ್ಟು ಇವಾಗ ಹಾಕಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಇದು ಪೂರ್ತಿ ಉಗುರು ಬೆಚ್ಚಗೆ ಆಗೋವರೆಗೂ ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಇವಾಗ ಇದು ಪೂರ್ತಿ ತಣ್ಣಗಾಗಿದೆ. ಕೈಯಲ್ಲಿ ಮುಟ್ತಾ ಇದ್ದೀನಿ, ಏನಷ್ಟು ಬಿಸಿ ಅನ್ನಿಸ್ತಿಲ್ಲ, ಉಗುರು ಬೆಚ್ಚಗಿದೆ. ಇವಾಗ ಇದಕ್ಕೇ ಫ್ರೆಶ್ ಆಗಿರೋದು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಳೆ ಖಾರದ ಪುಡಿ ಎಲ್ಲ ಹಾಕೋಬೇಡಿ, ಉಪ್ಪಿನಕಾಯಿ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಫ್ರೆಶ್ ಆಗಿರೋ ಖಾರದ ಪುಡಿನೇ ಯೂಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಈಗ ನಾವೇನಕ್ಕೆ ಮಿಕ್ಸ್ ಮಾಡ್ತೀವಿ ಅಂತೇಳಿ ತೋರಿಸ್ಕೊಡ್ತೀನಿ ನಾನು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಪೂರ್ತಿಯಾಗಿ ಮಿಕ್ಸ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಕಲರಾಗಿ ಕಾಣ್ತಾ ಇದೆ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಇದೆಲ್ಲ ಮಿಕ್ಸ್ ಮಾಡಿ ಉಪ್ಪಿನಕಾಯಿ ತಿಂದರೆ ಇನ್ನೆಷ್ಟು ಟೇಸ್ಟ್ ಇರೋಣ. ನೋಡಿ, ಸಾಸಿವೆ ಮತ್ತು ಮೆಂತ್ಯಕಾಳನ್ನು ಹುರ್ಕೊಂಡಿದ್ವಲ್ಲ, ಅದೀಗ ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋದು. ನೋಡ್ತಾ ಇರ್ಬೋದು, ಪೀಸಸ್ ಎಲ್ಲ ಚೆನ್ನಾಗಿ ಬೆಂದಿದೆ. ಅದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಇವಾಗ ಇದಕ್ಕೇನೆ ನಾವು ಒಗ್ಗರಣೆಗೆ ಏನು ಹಾಕ್ಕೊಂಡಿದ್ವಲ್ಲ ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನು ಮಿಕ್ಸಿಗೆ ಏನು ಹಾಕ್ಕೊಂಡಿದ್ನಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಮತ್ತು ಪೌಡ್ರು ಹಾಕೊಳ್ಳೋದಕ್ಕೂ ಮುಂಚೆ ನಿಂಬೆಹಣ್ಣು ಪೂರ್ತಿಯಾಗಿ ತಣ್ಣಗಾಗಿರಲೇಬೇಕು, ಇಲ್ಲಾಂದ್ರೆ ಹಾಳಾಗಿಬಿಡುತ್ತೆ. ನೋಡಿ, ಇವಾಗ ಪೌಡ್ರು ಕೂಡ ಹಾಕಿದ್ದೀನಿ. ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಮಿಕ್ಸ್ ಮಾಡ್ಕೊಳ್ತಾ ಅದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪಿನಕಾಯಿ ತಿನ್ನೋದ್ರಿಂದ ವಾತ, ಪಿತ್ತ, ಕೋಪ ಎಲ್ಲ ಕಂಟ್ರೋಲಲ್ಲಿರುತ್ತೆ. ಹಾಗೆ ನಮ್ಮ ಮನಸ್ಸು ಕೂಡ ಕಂಟ್ರೋಲಲ್ಲಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಈ ಥರ ಒಂದು ಉಪ್ಪಿನಕಾಯಿ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇವಾಗ ಆಷಾಢ ಗಾಳಿ ಚಳಿ ಇರೋದ್ರಿಂದ ನಿಂಬೆಹಣ್ಣು ರೇಟೆಲ್ಲ ತುಂಬ ಕಮ್ಮಿ ಇದೆ, ತೊಗೊಂಡು ಟ್ರೈ ಮಾಡಿ. ಹಾಗೆ ನನಗೂ ಕೂಡ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನಾನು ಮಾಡಿರೋದು ಕೂಡ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹುಷಾರಿಲ್ದಾಗ, ಜ್ವರ ಚಳಿ ಬಂದಾಗ ಮಾತ್ರೆ ನುಂಗಿ ನುಂಗಿ ನಾಲಿಗೆ ರುಚಿ ಕಳ್ಕೊಂಡಾಗ ಈ ಉಪ್ಪಿನಕಾಯಿನ ಒಂದ್ಸರಿ ತಿಂದರೆ ಆವಾಗಲೇ ಜ್ವರ ಚಳಿ ಎಲ್ಲ ಬಿಟ್ಟು ಹೋಗ್ಬಿಡ್ತವೆ. ಅಷ್ಟೊಂದು ಚೆನ್ನಾಗಿರುತ್ತೆ, ಅಷ್ಟೊಂದು ಇಷ್ಟಪಟ್ಟು ತಿಂತಾರೆ. ನೋಡಿ, ಸಿಂಪಲಾದ ರುಚಿಯಾದ ಉಪ್ಪು ಹುಳಿ ಖಾರ ಎಲ್ಲ ಹದವಾಗಿ ಹಾಕಿ ಉಪ್ಪಿನಕಾಯಿ ರೆಡಿಯಾಗಿದೆ. Like, comment and share. Thank you for watching.